ನೋಡಿ, ನೀವೇ ಅಡುಗೆ ಮಾಡ್ತೀರಾ, ನೀವೇ ತಿಂತೀರಾ, ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಹೈಜಿನಿಕ್ ಆಗಿ ಕ್ವಾಲಿಟಿ ಇರುತ್ತೆ ಅಂತ.
ಹೌದು.
ಹಾಂ, ಬೀಗ ಮನೆಯವ್ರಿಗೆ ಒಂಥರ, ಹೋಟ್ಲವ್ರು ಕಸ್ಟಮರ್ಗೆ ಒಂಥರ ಇಲ್ವೇ ಇಲ್ಲ.
ಇಲ್ಲ, ನಾವೇನು ತಿಂತೀವಿ ಅದು ಕಸ್ಟಮರ್ಗೆ.
ಹ್ಞೂ,
ನಾವು ಸೇಫ್ಟಿಯಾಗಿರ್ಬೇಕು, ನಾವು ಸೇಫ್ಟಿ ಇರಬೇಕು.
ಕರೆಕ್ಟು.
ಹಂಗಾಗಿ.
ರೇಟ್ ಎಷ್ಟೆಷ್ಟಣ್ಣ ನಿಮ್ಮಲ್ಲಿ?
ಇಡ್ಲಿ ನಲವ ನಲ್ವತ್ತು ರೂಪಾಯಿ ಪ್ಲೇಟು, ಪುರಿ ನಲ್ವತ್ತು, ಮಸಾಲೆ ನಲ್ವತ್ತು, ಸೆಟ್ ನಲ್ವತ್ತು, ರೈಸ್ ಬಾತು ನಲ್ವತ್ತು.
ಹಾಂ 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 ಹಾಂ. ಸಂತೆ ಚಾನಲ್ನ ನೋಡ್ತಾ ಇರೋಂಥ ಎಲ್ಲ ನಮ್ಮ ಆತ್ಮೀಯ ಬಂಧುಗಳಿಗೆ ಮತ್ತು ಸ್ನೇಹಿತರಿಗೆ ನಮಸ್ಕಾರ. ಆತ್ಮೀಯರೇ, ನಾನಿವತ್ತಿದ್ದೀನಿ ಕೆಂಗೇರಿ ಉಪನಗರದಿಂದ ಉತ್ತರಹಳ್ಳಿಗೆ ಹೋಗುವಂಥ ರಸ್ತೆಯಲ್ಲಿ ವಿಷ್ಣುವರ್ಧನ್ ಅವರ ಸಮಾಧಿ ಇದೆ. ಆ ಸಮಾಧಿ ಮುಂದೆ ಇದ್ದೀನಿ. ಅದರ ಪಕ್ಕದಲ್ಲೇ ಒಂದು ಅನ್ನಪೂರ್ಣೇಶ್ವರಿ ದೋಸೆ ಕ್ಯಾಂಟೀನ್ ಅಂತ ಇದೆ. ಇದು ನಿಜವಾಗ್ಲೂ ಬಹಳ ಅದ್ಭುತವಾದ ಕ್ಯಾಂಟೀನು. ಟಿಫನ್ ಮಾಮೂಲಿ ಎಲ್ಲ ಕಡೆ ಇದ್ದೇ ಇರುತ್ತೆ, ಆದರೆ ಇಲ್ಲಿ ಒಂದು ಅದ್ಭುತವಾದ ಕತೆ ಇದೆ. ಬನ್ನಿ, ಇಲ್ಲಿ ತಿಂಡಿ ತಿಂತ ಆ ಅಮ್ಮನ ಬಾಯಲ್ಲಿ ಕೇಳೋಣ ಆ ಕತೆ ಏನು ಅಂತ. ನಿಜವಾಗ್ಲೂ ಕೊನೆ ತನಕ ಈ ವಿಡಿಯೋ ನೋಡಿ ಬಹಳ ಸೋಜಿಗ ಅನ್ಸುತ್ತೆ. ಆಮೇಲೆ ಎಲ್ಲಾರ ಮನೆಯಲ್ಲೂ ಈ ತರ ಒಬ್ಳು ಹೆಣ್ಮಗಳು ಇರಬೇಕು ಅಂತ ಫೀಲ್ ಆಗುತ್ತೆ. ಬನ್ನಿ ಅಂತ ಅದ್ಭುತವಾದ ಸೋಜಿಗವಾದ ಕತೆಗೆ ನಿಮಗೆ ಸ್ವಾಗತ ಸ್ನೇಹಿತರೆ. ಈ ಥರ ವಿಶೇಷವಾದ ವಿಡಿಯೋ ಒಳಗೆ ನೋಡ್ತಾ ಇರಿ Suri Sante ಚಾನಲ್. ಬಾಸ್ ನಮಸ್ಕಾರ, ಏನ್ ತಮ್ಮ ಹೆಸರು?
ನಮಸ್ಕಾರ, ದೀಪಕ್ ಅಂತ,
ದೀಪಕ್ ಅವ್ರು. ಏನ್ ಮಾಡ್ತಾ ಇದ್ದೀರಾ ತಾವು?
ಡ್ರೈವರು.
ಡ್ರೈವರು. ಓ, ಅದೇನಾ ನಿಮ್ಮ ಕ್ಯಾಬು? ಓಕೆ. ಸೊ ಆ್ಯಕ್ಚುಲಿ ಡ್ರೈವರ್ಗಳಿಗೆ ಭಾಳ ಚೆನ್ನಾಗಿ ಗೊತ್ತಿರುತ್ತೆ ಒಳ್ಳೆ ತಿಂಡಿ ಎಲ್ಲಿ ಸಿಗುತ್ತೆ ಅಂತ, ಅದಕ್ಕೆ ಹುಡ್ಕೊಂಡು ಬರ್ತೀರಲ್ಲ.
ಹೌದೌದು,
ಸೊ ಎಲ್ಲಿ ಬೇಕಲ್ಲಿ ಹೋಗೋದೇ ಇಲ್ಲ ನೀವು.
ಇಲ್ಲ ಇಲ್ಲ ಇಲ್ಲೇ ಬರೋದು.
ಓಕೆ, ಹೇಗಿದೆ ಅಣ್ಣ ಇಲ್ಲಿ ಟಿಫನ್?
ಪರವಾಗಿಲ್ಲ, ಚೆನ್ನಾಗಿದೆ.
ಓಕೆ, ಏನು ಇಷ್ಟ ಆಗುತ್ತೆ ನಿಮ್ಗೆ ಇಲ್ಲಿ?
ಪೂರಿ ಪಲಾವು ಚೆನ್ನಾಗಿದೆ.
ಹ್ಞೂ, ಓಕೆ, ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡಿದ್ದೀರಾ.
ಮಸಾಲ ಪ್ಲೈನ್. ಹಾಂ,
ಓಕೆ, ರೇಟ್ ಹೇಗಿದೆ?
ರೇಟು ನಮಗೆ
ರೀಸನಬಲ್ ಆಗಿದೆ. ಓಕೆ, ಸೊ ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಈ ರೋಡಲ್ಲಿ ಓಡಾಡ್ಬೇಕಾದ್ರೆ ಇಲ್ಲೇ ತಿನ್ನೋದು, ಬೇರೆ ಎಲ್ಲೂ ಹೋಗಲ್ಲ.
ಇಲ್ಲ ಇಲ್ಲ ಇಲ್ಲೇ
ಇಲ್ಲಿ ಬೆಳಗ್ಗೆ ಮಾತ್ರ ಇರುತ್ತಾ, ಮಧ್ಯಾಹ್ನನೂ ಇರುತ್ತಾ?
ಮಧ್ಯಾಹ್ನ ಇರಲ್ಲ, ಬೆಳಿಗ್ಗೆ ಇರುತ್ತೆ, ಸಾಯಂಕಾಲ ಆ ಕಡೆ
ಬೆಳಗ್ಗೆ ಮಾತ್ರ, ಸಾಯಂಕಾಲನೂ ಇರುತ್ತೆ. Okay, thank you bus. ಅಣ್ಣ ಏನಿದು ಎತ್ತಿ ತೋರಿಸಿ.
ರೈಸ್
ಓ, ಬಿಸಿ ಬಿಸಿ ಘಮ ಘಮ ಅನ್ನತ್ತಲ್ಲಣ್ಣ.
ಹಾಂ, ಫೈನ್, ಕಮ್ಮಿ ದುಡ್ಡಲ್ಲಿ ಕೊಡ್ತೀವಿ.
ಹಾಕಿ. ಇದು ಕೆಂಪು ಚಟ್ನಿನ ಅಣ್ಣ?
ಹಾಂ, ಕೆಂಪು ಚಟ್ನಿ, ದೋಸೆ, ದೋಸೆ, ಪುರಿ, ರೈಸ್ ಬಾತು, ಇಡ್ಲಿ ಎಲ್ಲ ಅದೇನೆ.
ದೋಸೆಗೆ? ದೋಸೆ ಪೂರಿ. ಹ್ಞೂ, ಬಿಸಿ ಬಿಸಿ ಪೂರಿ. ಓ, ತಟ್ಟೆ ಇಡ್ಲಿನೂ ಇದೆ, ಚಿಕ್ಕ ಇಡ್ಲಿನೂ ಇದೆ.
ತಟ್ಟೆ ಇಡ್ಲಿ, ಚಿಕ್ಕ ಇಡ್ಲಿ, ತಟ್ಟೆ ಇಡ್ಲಿ ಇಪ್ಪತ್ತು ರೂಪಾಯಿ, ಚಿಕ್ಕ ಇಡ್ಲಿ.
ಅಣ್ಣ ನಮಸ್ಕಾರ.
ನಮಸ್ಕಾರ.
ಏನಣ್ಣ ನಿಮ್ಮ ಹೆಸರು?
ಕೃಷ್ಣೇಗೌಡರು.
ಕೃಷ್ಣೇಗೌಡರು.
ಹೌದು,
ಯಾವೂರಣ್ಣ ತಮ್ಮದು?
ಮಂಡ್ಯ.
ಮಂಡ್ಯ. ಓಕೆ. ಈ ಹೋಟೆಲ್ ಓನರು ಎಲ್ಲ ನೀವೇ?
ಹಾಂ, ನಮ್ಮ ಮಗ, ನಾವು ಸಿಂಪಲ್ಲಾಗಿ ನೋಡ್ಕೊಡೋದಷ್ಟೆ.
ಓಕೆ. ನೋಡಿ, ಓನರ್ಗಳೇ ನಿಂತ್ಕೊಂಡು ಕೆಲಸ ಮಾಡ್ತಾರಂದ್ರೆ ಇದ್ರಲ್ಲೇ ಗೊತ್ತಾಗತ್ತೆ ನಿಮ್ಮ ಬದ್ಧತೆ ಏನು ಅಂತ.
ಬೇರೆ ಹುಡುಗರು ಬಿಟ್ರೆ ಅದು ಇದು ಕೆಳಗೆ ಬಿಡ್ತಾರೆ, ನೀಟಾಗಿ ಹೊಡಿಕಿಲ್ಲ ಅಂದ್ಬಿಟ್ಟು ನಾವೇ ಮಾಡ್ತೀವಿ.
ಸೊ ಬೇರೆಯವರಾದ್ರೆ ಅವ್ರು ಹಾಂ. ಓಕೆ ಅಣ್ಣ, ಈ ಹೋಟೆಲ್ ಮಾಡಬೇಕು ಅಂತ ಯಾಕೆ ಐಡಿಯಾ ಬಂದಿದ್ದು? ಮುಂಚೆ ಏನು ಮಾಡ್ತಾ ಇದ್ರಿ?
ನಾವು ತರಕಾರಿ ವ್ಯವಸಾಯ ಮಾಡ್ತೀವಿ ಅದು.
ತರಕಾರಿ ವ್ಯಾಪಾರ.
ಹಾಂ,
ಹಾಂ ಹಾಂ. ಎಲ್ಲಿ ಅಣ್ಣ?
ಮಂಡ್ಯದಲ್ಲಿ ಕಬ್ಬು ಭತ್ತ.
ಮಂಡ್ಯದಲ್ಲೇ. ಈಗಲೂ ತರಕಾರಿ ಬಿಸ್ನೆಸ್ ಇದೆಯಾ?
ಇಲ್ಲ, ನಾವು ಬಿಟ್ಬಿಟ್ಟು ಈ ಹೋಟ್ಲು ಮಾಡೋದಂತ ಬಂದು ಮಾಡ್ತೀವಿ.
ಓಕೆ. ಸೊ ಮಗ ಅವ್ರು ಏನು ಮಾಡ್ತಾಯಿದ್ರು?
ಅವರು ಕಾರ್ ಓಡಿಸ್ಕೊಂಡಿದ್ದಾರೆ, ಡ್ರೈವರ್.
ಕಾರ್ ಓಡಿಸ್ತಾ ಇದ್ರು. ಈಗ ಅವ್ರು ಕಾರ್ ಬಿಟ್ಬಿಟ್ಟು ಅವರು ಇದಕ್ಕೆ ಬಂದ್ಬಿಟ್ಟಿದ್ದಾರಾ?
ಇಲ್ಲ, ಮಾಮೂಲಿ ಮಾಡ್ತಾರೆ ಅವರು.
ಅವ್ರು ಕಾರ್ ಓಡಿಸ್ತಾರೆ, ಪ್ಲಸ್ ಸಪ್ರೇಟಾಗಿ ಇದನ್ನ ಮಾಡಿದ್ದಾರೆ.
ಇದನ್ನು ಮಾಡ್ತಾರೆ. ರಜೆ ದಿವಸದಲ್ಲಿ ಬರ್ತಾರೆ, ಇಲ್ಲ ಮಾಮೂಲಿ ಡ್ಯೂಟಿ ಇದ್ದಾಗ ಅಲ್ಲಿ ಹೋಗ್ತಾರೆ.
ಓ, ಇದನ್ನ ನಿಮ್ಗೆ ವಹಿಸಿದ್ದಾರೆ.
ಹಾಂ
ಓಕೆ. ಸೊ ಅಂದರೆ ಈಗ ಮನೆ ಇಲ್ಲೇ ಮಾಡ್ಬಿಟ್ಟಿದ್ದೀರಾ?
ಹಾಂ, ಇಲ್ಲೇ ಮಾಡಿದ್ವಿ.
ಎಲ್ಲಿ ಅಣ್ಣ ಮನೆ?
ಸುಣ್ಕಲ್ಪಳ್ಯ.
Okay okay. ತರಕಾರಿ ಬಿಸ್ನೆಸ್ ಏನಕ್ಕೆ ಅದು ಹೆಂಗೆ ಬಂದಿದ್ದು?
ಮಾ ಅದೇ ಹೆಂಗೆ ಬಂತು ಅನ್ನಬೇಕಾದ್ರೆ ಒಂದು ಬೆಳೆ ಸಿಕ್ಕರೆ ನಾಲ್ಕು ಬೆಳೆ ಏಟ್ ಹಾಕ್ಬಿಡ್ತದೆ, ಲಾಸ್ ಆಯ್ತೀವಿ.
ಹಾಂ ಹಾಂ.
ಅದಕ್ಕೆ ನಮ್ಮ ಮಗರು ಬೇಡ ಪ್ರವಾಸ ಇಲ್ಲೇ ಬಂದು ನಾವು ಸಿಂಪಲಾಗಿ ಹೋಟ್ಲ್ ಹಾಕೋದು ಬಂದ್ವಿ ಫಾಸ್ಟ್ ಫುಡ್.
ಅಂದರೆ ನಿಮ್ಮದೇ ಜಮೀನಿತ್ತು, ನೀವೇ ತರಕಾರಿ ಬೆಳೀತಿದ್ರಿ.
ಹಾಂ,
ಓ, ಒಂದು ಬೆಳೆ ಕೈ ಹಿಡಿದ್ರೆ ಇನ್ನೊಂದು ಹಿಡಿತಾ ಇರಲಿಲ್ಲ.
ಹಿಡಿತಿರಲಿಲ್ಲ, ಲಾಸ್ ಆಯ್ತಿದ್ದು.
ಹಾಂ ಹಾಂ ಹಾಂ.
ಅದ್ರ
ಸೊ ಅದಕ್ಕೆ ಆ ರಗಳೆ ಬೇಡ ಅಂದ್ಬಿಟ್ಟು ಹೋಟೆಲ್ ಬಿಸ್ನೆಸ್ಗೆ ಬಂದಿದ್ದೀರಾ.
ಹೌದು.
ಓಕೆ. ನೋಡಿ, ಅಲ್ಲೂ ಒಂಥರ ಅನ್ನದಾತ್ರೆ, ಇಲ್ಲೂ ಒಂಥರ ಅನ್ನದಾತ್ರೆ.
ಹಾಂ ಹೌದು ಸರ್, ಅಲ್ಲೂ ಅನ್ನೋದತ್ರ ಇಲ್ಲೂ ಅನ್ನೋದತ್ರ.
Okay okay. ಎಷ್ಟು ಎಕರೆ ಐತಣ್ಣ ಜಮೀನು?
ನಮ್ಮದು ಒಂದು ಎರಡು ಎಕರೆ ಸರ್.
ಎರಡು ಎಕರೆ. ಒಳ್ಳೆ ನೀರಾವರಿ.
ಹಾಂ, ಅದೇ
ಇವಾಗ ಅದನ್ನ ಇದಕ್ಕೆ ಕೊಟ್ಬಿಟ್ಟಿದ್ದೀರಾ?
ಪುಕ್ಸಟೆ ಮಾಡ್ಕೊತವ್ರೆ ಜನ.
ಹೌದಾ?
ಹೌದು, ಏನು ಕೊಡ್ತಾ ಇಲ್ಲ.
ಓಹೋ ಹೋ, ಅಂಥ ಜನನೂ ಇದ್ದಾರಾ?
ಹಾಂ,
ಓಕೆ. ಎಲ್ಲಿ ಮಂಡ್ಯದಲ್ಲಿ ಎಲ್ಲಣ್ಣ ಇರೋದು?
ಪಾಂಡವಪುರ ಪಕ್ಕ ಕೋಡಲ ಅಂತ.
ಪಾಂಡವಪುರ ಪಕ್ಕ. ಓಕೆ, ಕೋಲಾರ ಅಂತ.
ಕೋಡಲ ಕೋಡಲ.
ಓಡಾಲ. ಓಕೆ. ಈಗಲೂ ಹೋಗ್ತಿರ್ತೀರಾ ನೋಡ್ಕೊಂಬರಕ್ಕೆ?
ಹಾಂ, ಹೋಯ್ತೇವೆ. ಹದಿನೈದು ದಿವ್ಸಕ್ಕೆ ಇಪ್ಪತ್ತು ದಿವ್ಸಕ್ಕೆ ಹೋಯ್ತಾ ಇರ್ತೀವಿ.
Okay okay. ಈ ಹೋಟೆಲ್ ಮಾಡಿ ಎಷ್ಟು ವರ್ಷ ಆಯ್ತಣ್ಣ?
ಎಂಟು ತಿಂಗಳಾಯ್ತು.
ಎಂಟು ತಿಂಗಳು. ಹೇಗಿದೆ ಅಣ್ಣ ಬಿಸ್ನೆಸ್?
ಪರವಾಗಿಲ್ಲ, ಸಾಕು ಸರ್.
ಓಕೆ. ತರಕಾರಿ ಬಿಸ್ನೆಸ್ಗಿಂತ ತೃಪ್ತಿಯಾಗಿದೆ.
ಅದು ತರಕಾರಿ ಅಂದರೆ ಅದು ಔಷಧಿ ಹೊಡಿಬೇಕು, ಬೆಳೆ ಹೊಂಟಾಯ್ತು, ಮತ್ತು ರೈಟ್ ಇಲ್ಲ, ಜನಕ್ಕೆ ಸಿಗಲ್ಲ, ಆಳು ಸಿಗಲ್ಲ ಅಂತ ಅದೊಂದು ಚಿಂತೆ ಜಾಸ್ತಿ.
ಹಾಂ ಹಾಂ ಹಾಂ.
ಇದೇನಿಲ್ಲ, ಆದಷ್ಟು ಮಾಡೋದು, ನೆಮ್ಮದಿ ಉಣ್ಣೋದು, ಮನಗೋದು, ಆ ಥರ ತಿರ್ಗಾ ಮಾಮೂಲಿ ಡ್ಯೂಟಿ ಬರೋದು.
ಓಕೆ, ಅದ್ರಿಗಿಂತ ಆರಾಮ್ ಜೀವನ.
ಆಗದಾಯ್ತು ಆಗದಾಯ್ತು ಇರ್ತದೆ, ಅಷ್ಟೇನೆ ಜೀವನ.
ಓಕೆ, ಸರಿ ಸರಿ. ನಿಮಗೂ ಅಡುಗೆ ಮಾಡೋಕೆ ಬರುತ್ತಾ?
ಸಿಂಪಲು, ಅವರೇ ಲೇಡೀಸೇ.
ಅವ್ರು ಮಾಡ್ತಾರ. ರೇಟ್ ಎಷ್ಟೆಷ್ಟಣ್ಣ ನಿಮ್ಮಲ್ಲಿ?
ಇಡ್ಲಿ ನಲ್ವ ನಲ್ವತ್ತು ರೂಪಾಯಿ ಪ್ಲೇಟು, ಪುರಿ ನಲ್ವತ್ತು, ಮಸಾಲೆ ನಲ್ವತ್ತು, ಸೆಟ್ ನಲ್ವತ್ತು, ರೈಸ್ ಬಾತು ನಲ್ವತ್ತು.
ಹಾಂ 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 ಹಾಂ. ಓಕೆ. ಒಟ್ಲಿ ನಲವತ್ತು ರೂಪಾಯಿಗೆ ಬಿಸಿ ಬಿಸಿ ಹೊಟ್ಟೆ ತುಂಬ ಊಟ.
ನ ಮಸಾಲೆ, ಪ್ಲೈನು, ಸೆಟ್ಟು ಎಲ್ಲ ನಲ್ ನಲ್ವತ್ತು ರೂಪಾಯಿ.
ಹಾಂ ಹಾಂ. ನಾನು ಎಲ್ಲೋ ಒಂದು ಕಡೆ ಕೇಳ್ತಾ ಇದ್ದೆ, ಹೊರಗಡೆ ನೂರ ಅರವತ್ತು ರೂಪಾಯಿ ಒಂದು ಮಸಾಲೆ ದೋಸೆ ಅಂತೆ.
ನಿಮ್ಮಲ್ಲಿ ಬರೀ ನಲ್ವತ್ತು ರೂಪಾಯಿ.
ನಲ್ವತ್ತು ನಲ್ವತ್ತು ರೂಪಾಯಿ.
ಓ ಸೂಪರ್ ಅಣ್ಣ ಇದು.
ಬಡವರು ಅದ ರೀ.
ಓಕೆ, ಒಂಥರ ಬಡವರ ಹೋಟೆಲ್.
ಹೋಟ್ಲು. ಹಾಂ, ಓಕೆ.
ಟಿಫನ್ ಮಾಡೋ ಕಸ್ಟಮರ್ ಏನು ಹೇಳ್ತಾರ?
ಎಲ್ಲ ಚೆನ್ನಾಗದೆ ಅಂತ ಬತ್ತೆ ಬಂದು ಹುಡಿಕೊಂಡೇ ಬರೋದು ಇಲ್ಲಿ.
ಓಕೆ, ಒಂದ್ಸಲ ಬಂದವರು ಮತ್ತೆ ಇನ್ನೊಬ್ರು ಜೊತೆ ಮಾಡ್ಕೊಂಬರ್ತಾರೆ.
ಎಲ್ಲಿಂದಾರಾಗಲಿ ಇಲ್ಲಿಗೆ ಬಂದು ಹಾಂ ಇಬ್ಬರು ಬರ್ತಾರೆ.
ಓಕೆ ಅಣ್ಣ, thanks ಅಣ್ಣ. ಸರಿ, ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನಕ್ಕ ತಮ್ಮ ಹೆಸರು?
ರತಿ ಅಂತ.
ಹಾಂ, ರತಿ.
ರತಿ ಅಂತ.
ಓಕೆ, ಯಾವ ಊರಕ್ಕ ನಿಮ್ಮದು?
ಕೇರ್ಪೇಟೆ.
K R Pete. Okay. ಎಷ್ಟು ವರ್ಷ ಆಯ್ತಕ್ಕ ಬೆಂಗಳೂರಿಗೆ ಬಂದು?
ನಾನು ಬೆಂಗಳೂರು ಬಂದು ನಾಲ್ಕು ವರ್ಷ ಆಯಿತು.
ನಾಲ್ಕು ವರ್ಷ.
ನಾಲ್ಕು.
ಈ ಹೋಟೆಲ್ ಮಾಡೋಕ್ಕೂ ಮುಂಚೆ ಏನು ಮಾಡ್ತಾ ಇದ್ರಿ?
ಅದು ಹದಿನೈದು ವರ್ಷ ಆಯಿತು ಡಿಪಾರ್ಟ್ಮೆಂಟಲ್ಲಿ, ಹೋಟ್ಲ್ ಡಿಪಾರ್ಟ್ಮೆಂಟ್.
ಹೋಟೆಲ್ ಡಿಪಾರ್ಟ್ಮೆಂಟಲ್ಲಿ. ಅಲ್ಲೇ ಅದೇ ಕೆ ಆರ್ ಪೇಟೆಲ್ಲೂ ಹೋಟೆಲಲ್ಲೇ ಮಾಡ್ತಾ ಇದ್ದೀರಾ?
ಸ್ವಂತ ನಾನೇ ಹೋಟ್ಲು ಮಾಡ್ತಾ ಇದ್ದೆ.
ಓ, ನೀವೇ ಹೋಟೆಲ್ ಮಾಡ್ತಾ ಇದ್ರಿ. ಓಕೆ. ಸೊ ಇವಾಗಲೂ ಇದೆಯಕ್ಕ ಅಲ್ಲಿ?
ಅಲ್ಲಿ ಇವಾಗ ಅಂದರೆ ಕೊರೋನಾದಲ್ಲೇ ಸ್ವಲ್ಪ ಲಾಸ್ ಆಗಿತ್ತು.
ಹಾಂ ಹಾಂ
ಮಗಂದು ಎಜುಕೇಷನ್ ಇತ್ತು, ಹೀಗಾಗಿ ನಿಲ್ಸ್ಬಿಟ್ಟಿದ್ದು.
ಹಾಂ ಹಾಂ
ಈ ಬೇರೆ ಕಡೆ ನಮ್ಮ ತಮ್ಮನೇ ಮಾಡ್ತಾ ಇರೋದು, ಅದಕ್ಕೆ ಇಲ್ಲಿ ಕರ್ಕೊಂಡಿದ್ದಾರೆ.
ಓಕೆ
ಇಲ್ಲಿ ನಾವು ಇವರು ನಮ್ಮ ಹಸ್ಬೆಂಡು, ನಮ್ಮ ಬ್ರದರು ಓನರು,
ಓ ಓಕೆ ಓಕೆ. ಓ, ನೀವು ಅಣ್ಣವ್ರು ನಿಮ್ಮ ಯಜಮಾನ್ರಾ?
ಇವರು ನಮ್ಮ ಮನೆಯವರು.
ಓಕೆ. ಏನಕ್ಕ ನಿಮ್ಮ ಹೋಟೆಲ್ ಸ್ಪೆಷಲ್ ಏನೇನು ಮಾಡ್ತೀರಿ ಇಲ್ಲಿ?
ನಾವು ಹೋಟೆಲಲ್ಲಿ ಸ್ಪೆಷಲ್ ಅಂದರೆ ದೋಸೆ, ರೈಸ್ ಬಾತು, ಚಿತ್ರಾನ್ನ, ಪೂರಿ ಎಲ್ಲ ನಾವು ನಾರ್ಮಲಾಗಿ ಎಲ್ಲ ಕೊಡುತ್ತೀವಿ.
ಹಾಂ.
ಅಂದರೆ ಏನೂ ನಾವು ಇದು ಮಾಡಲ್ಲ, ಜನಕ್ಕೆ ಆರೋಗ್ಯಕ್ಕೆ ಸೇಫ್ಟಿಯಾಗಿ ನಾನೇ ಸ್ವಂತ ನಿಂತು ನಾವೇ ಮಾಡ್ಕೊಡ್ತೀವಿ.
ಸೊ ಕೆಮಿಕಲ್ಲು ಸೊ ಅವೆಲ್ಲ ಏನು ಹಾಕಲ್ಲ?
ಅದು ಏನೂ ಹಾಕಲ್ಲ ನಾವು, ಏನೂ ಹಾಕಲ್ಲ ನಾವು. ನಾವು ಸ್ವಂತ ಮನೆಯಲ್ಲೇ ರುಬ್ಬಿ ಎಲ್ಲ ಮಾಡಿ ನಾವು ತಯಾರು ಮಾಡಿ ಇಲ್ಲೇ ಕೊಡೋದು.
ಓ, ನೀವು
ಯಾವ ಭಟ್ರು ಗಿಟ್ರು ನಾವು ಏನು ಮಾಡ್ಕೊಡೋದಿಲ್ಲ, ನಾವೇ ಮಾಡಿ ನಾವೇ ಕೊಡ್ತೀವಿ.
ಹ್ಞೂ ಹ್ಞೂ ಓಕೆ. ಓ, ಎಲ್ಲ ಮನೆಯವರೇ ನಿಂತು ಮಾಡ್ತಾ ಇರೋದು.
ನಮ್ಮ ಮನೆಯಲ್ಲೇ ನಿಂತು ಮಾಡ್ತಾ ಇರೋದು.
Okay okay okay. ಯಾವ್ಯಾವ ಟೈಪ್ ದೋಸೆ ಮಾಡ್ತಾರಕ್ಕ?
ನಾವು ಬೆಳಗ್ಗೆ ಸಾಯಂಕಾಲ ಎರಡು ಟೈಮು ಮಾಡ್ತೀವಿ.
ಎರಡು ಟೈಮು ಅಲ್ಲೇ?
ಮಸಾಲೆ, ಸೆಟ್ಟು, ಖಾಲಿ, ಪ್ಲೇನು, ಆನಿಯನು ಎಲ್ಲ.
ಹ್ಞೂ ಹ್ಞೂ ಓಕೆ. ಬೆಳಿಗ್ಗೆ ಸಾಯಂಕಾಲ ಎರಡು ಟೈಮು ಇರುತ್ತೆ ನಿಮ್ಮದು?
ಬೆಳಗ್ಗೆ ಆರು ಗಂಟೆಯಿಂದ ಮಧ್ಯಾಹ್ನ ಹನ್ನೆರಡು ಗಂಟೆ ಗಂಟೆ ಇರುತ್ತೆ.
ಹಾಂ,
ಸಾಯಂಕಾಲ ಆರು ಗಂಟೆಯಿಂದ ರಾತ್ರಿ ಹನ್ನೊಂದು ಗಂಟೆ ಗಂಟೆ ಇರುತ್ತೆ.
ಇದೊಂದೇ ಜಾಗದಲ್ಲೇ?
ಇಲ್ಲ, ಬೇರೆ ಕಡೆ.
ಹಾಂ. ಈಗ ಇಲ್ಲಿ ಬೆಳಗ್ಗೆ ಬರಬೇಕು ಅಂದರೆ ಎಲ್ಲಿಗೆ ಬರಬೇಕು?
ಸಮಾಧಿ ಗೇಟು,
ಓ, Uttarahalli ರೋಡು, ವಿಷ್ಣುವರ್ಧನ್ ಸಮಾಧಿ ಗೇಟು ಇಲ್ಲಿ.
Uttarahalli ರೋಡ್, ಹ್ಞೂ, ಬಿ ಜಿ ಎಸ್ ಹಾಸ್ಪಿಟ್ಲು ಆಪೋಸಿಟ್.
ಹಾಂ, ಪೂರಿ.
ಪೂರಿ ನಾವು ರೆಡಿಮೇಡ್ ಪೂರಿ ಹಾಕಲ್ಲ, ನಾವೆಲ್ಲ ಕೈಲೇ ಮಾಡೋದು.
ಸೊ ಏನು ರೆಡಿಮೇಡ್ ಮಾಡಲ್ಲ? ಹಾಂ. ಸೊ ಬಂದವ್ರು ಬಿಸಿ ಬಿಸಿಯಾಗಿ ಮಾಡ್ಕೊಡ್ತಾ ಇರ್ತೀರ.
ಹೌದು,
ಒಂದು ಪ್ಲೇಟ್ ಪೂರಿ ಅಂದರೆ ಎಷ್ಟು ಬರ್ತಕ್ಕ?
ಮೂರು ಬರುತ್ತೆ. ನಾವು ಒತ್ತ ಪೂರಿ ಎಲ್ಲ ಮೂರು ಕೊಡ್ತೀವಿ, ನಲ್ವತ್ತು ರೂಪಾಯಿ.
ಹಾಂ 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 ಹಾಂ
ನಮಗೆ ಕಸ್ಟಮರ್ ಮುಖ್ಯ,
ಹ್ಞೂ ಹ್ಞೂ ಏನಂದರೆ?
ಕಸ್ಟಮರ್ ಮುಖ್ಯ ನಮಗೆ.
ಹಾಂ ಹಾಂ ಹಾಂ. ಬೆಳಿಗ್ಗೆ ಎಷ್ಟು ಗಂಟೆಯಿಂದ ಇರುತ್ತೆ ಇಲ್ಲಿ?
ಆರು ಆರೂವರೆಯಿಂದ ಹನ್ನೆರಡುವರೆ ಗಂಟೆ ಇರ್ತೀವಿ.
ಓಕೆ. ಸಾಯಂಕಾಲ ಬೇಕಂದ್ರೆ?
ಸಾಯಂಕಾಲ ಬೇಕು ಅಂದರೆ ಮುಂದೆ ಡೌನ್ ಬಿ ಜಿ ಎಸ್ ಕೆಳಗಡೆ ಮೇಲೆ ಡೌನಲ್ಲಿ ಸಾಯಂಕಾಲ ಆರು ಗಂಟೆ.
ಹಾಂ ಹಾಂ. ಆ ರೋಡಲ್ಲಿ ಎದುರುಗಡೆ ಬಂದರೆ?
ಹ್ಞೂ, ಸಾಯಂಕಾಲ ಆರು ಗಂಟೆಯಿಂದ ಹನ್ನೊಂದು ಗಂಟೆ ಗಂಟ
ಓಕೆ ಓಕೆ. ಸೊ ಆವಾಗಲೂ ಸೇಮ್ ಇದೇ ಐಟಮ್ಗಳಾ?
ಸೇಮ್ ಇದೇ ಐಟಮು.
Okay okay.
ಅಣ್ಣ ನಮಸ್ಕಾರ.
ನಮಸ್ಕಾರ, ಹೇಳಿ.
ಏನಣ್ಣ ನಿಮ್ಮ ಹೆಸರು?
ಮುತ್ತು.
ಮುತ್ತು ಅವರು. ಯಾವ ಊರು ತಮ್ಮದು?
ನಮ್ಮದು ಆಂಧ್ರವರು.
ಆಂಧ್ರ. ಏನು ಮಾಡ್ತೀರಣ್ಣ ತಾವು?
Centering.
Centering work. Okay. So ಎಲ್ಲಿ ವರ್ಕ್ ಇರುತ್ತೆ ಅಲ್ಲಿ ಹೋಗ್ತಾ ಇರ್ತೀರಾ?
ಹಾಂ, ಹೌದು.
ಓಕೆ. ಸೊ ಈ ಕಡೆ ಬಂದಾಗೆಲ್ಲ ಇಲ್ಲೇನಾ ಟಿಫನ್ ಮಾಡೋದು?
ಚೆನ್ನಾಗಿರುತ್ತೆ, ಸೂಪರ್ ಐತೆ ಇಲ್ಲಿ ಐಟಮ್.
ಸೂಪರಾಗಿರುತ್ತೆ.
ಹಾಂ,
ಏನೇನು ತಿಂದಿದ್ದೀರಣ್ಣ ಇಲ್ಲಿ?
ಇಲ್ಲಿ ಪೂರಿ, ಇಡ್ಲಿ, ಪಲಾವ್, ಚಿತ್ರಾನ್ನ ಎಲ್ಲ ಸೂಪರ್ ಇದೆ.
ಹ್ಞೂ ಆಲ್ಮೋಸ್ಟ್ ಎಲ್ಲ ಟ್ರೈ ಮಾಡಿದಿರಿ.
ಹಾಂ,
ಓಕೆ. ನಿಮ್ಗೆ ಫೇವ್ರೇಟ್ ಯಾವ್ದಣ್ಣ ಇಲ್ಲಿ? ನಿಮಗೆ ಭಾಳ ಇಷ್ಟವಾಗಿರೋದೇನು?
ಪೂರಿ ಸೂಪರ್ ಆಯಿತು, ಇಡ್ಲಿ ಚೆನ್ನಾಗಿದೆ.
ಇಡ್ಲಿ ಪೂರಿ.
ಹ್ಞೂ
ಓಕೆ. ರೇಟ್ ಏನು ಅನ್ಸುತ್ತಣ್ಣ? ರೇಟ್ ಕಡಿಮೆನಾ ಪರವಾಗಿನಾ?
ಹ್ಞೂ ರೇಟ್ ಕಡಿಮೆ ಐತೆ, ಏನು ತೊಂದರೆ ಇಲ್ಲ.
ಓಕೆ, thanks ಅಣ್ಣ. ಸರ್ ನಮಸ್ಕಾರ.
ನಮಸ್ಕಾರ.
ಯಾವೂರಣ್ಣ ನಿಮ್ಮದು?
ಜೋರ ಮಾತಾಡು.
ಕೆ ಆರ್ ಪೇಟೆ. ಓಕೆ. ನೀವು ಮುಂಚೆ ಏನು ಮಾಡ್ತಾಯಿದ್ರಿ ಅಣ್ಣ?
ನಾವು ಆಟೋ ಓಡಿಸ್ಕೊಂಡಿದ್ದೋ.
ಆಟೋ. ಹೆಂಗೆ ಡ್ರೈವಿಂಗ್ ಡಿಪಾರ್ಟ್ಮೆಂಟಿಂದ ಕುಕಿಂಗ್ ಡಿಪಾರ್ಟ್ಮೆಂಟ್ಗೆ?
ಸಾಲಗಳು ಜಾಸ್ತಿ.
ಓಹೋ, ಸಾಲಗಳು ಜಾಸ್ತಿ ಆಗಿ ಅದನ್ನ ತೀರ್ಸಕ್ಕೆ ಅಂತ ಇದು ಮಾಡಿದ್ರಿ.
ಹಾಂ,
ಓಕೆ. ಹೆಂಗಿದೆ ಈಗ ಈ ಬಿಸ್ನೆಸ್?
ಈ ಬಿಸ್ನೆಸ್ ಏನು ಹೆಂಗೋ ನಡೀತಾ ಇದೆ.
ಚೆನ್ನಾಗಿ ನಡೀತಾ ಇದೆ. ಓಕೆ. ಆ ಡ್ರೈವಿಂಗಿಂತ ಇದು ಬೆಟ್ರಾ?
ಇದೇ ಬೆಟ್ರು ಸ್ವಲ್ಪ.
ಓಕೆ. ನೀವೇನೇನು ಮಾಡ್ತೀರಾ ಆ್ಯಕ್ಚುಲಿ?
ನಾವು ಪೂರಿ, ದೋಸೆ
ಹಾಂ.
ಅಷ್ಟು ಐಟಮ್ ಎಲ್ಲ ಮಾಡ್ತೀವಿ.
ಓ, ಮುಂಚೆ ಮಾಡೋದು ಗೊತ್ತಿತ್ತಾ ನಿಮಗೆ?
ಇಲ್ಲ,
ಮತ್ತೆ ಹೆಂಗೆ ಕಲ್ತ್ಕೊಂಡ್ರಿ?
ನಾವು ಹಂಗೆ ಹಿಂಗೆ ಎಲ್ಪರಾಗಿ ಎಲ್ಪರಾಗಿ ಹಂಗೆ ಕೆಲಸ ನೋಡಿ.
ಓ, ನೀವು ಹೋಟ್ಲ್ ಕೆಲ್ಸಕ್ಕೆ ಸೇರ್ಕೊಂಡಿದ್ರಿ. ಹಾಂ ಹಾಂ ಹಾಂ. ಎಷ್ಟು ದಿನ ಕೆಲಸ ಮಾಡಿದ್ರಿ?
ನಾವು ಅಲ್ಲಿ ಒಂದು ಎರಡು ವರ್ಷ ಆಯ್ತು.
ಮಾತಾಡೋ ಜೋರಾಗಿ ಏನೇನ.
ಒಂದು ಎರಡು ವರ್ಷದ ಮೇಲೆ ಆಯ್ತು.
ಎಷ್ಟು?
ಎರಡು ವರ್ಷದ ಮೇಲೆ ಆಯಿತು.
ಎರಡು ವರ್ಷದ ಮೇಲೆ ಕೆಲಸ. ಎಲ್ಲಿ ಕೆ ಆರ್ ಪೇಟೆಲ್ಲ ಕೆ ಅಲ್ಲಿ ಮಾಡಿದ್ರಾ?
ಇಲ್ಲ ಇಲ್ಲ, ಬೆಂಗಳೂರಲ್ಲಿ.
ಓಕೆ. ದೋಸೆ ಚೆನ್ನಾಗಿ ಮಾಡ್ತಾಯಿದ್ರಿ.
ದೋಸೆ ಮಾಡ್ತೀವಿ.
ಒಳ್ಳೆ ಸರ್ಕಲ್ನು ಒಳ್ಳೆ ರ- ನಾವು ಕೈವಾರ ಇಟ್ಕೊಂಡು ಮಾಡ್ತೀವಲ್ಲ, ಹಂಗೆ ಹಾಕಿದ್ರು ಅಷ್ಟು ರೌಂಡಿಗೆ ಬರಲ್ಲ, ಹಂಗೆ ಬರ್ತಾಯಿತ್ತು. ಹೆಂಗೆ ಮಾಡ್ತಾ ಮಾಡ್ತಾ ಪ್ರಾಕ್ಟೀಸಾ?
ಹಂಗೆ ಕಲ್ತ್ಕೊಂಡು.
ಓಕೆ. ಏನೇನು ದೋಸೆ ಮಾಡ್ತೀರಾ ನೀವು?
Masala dosa, ಆನಿಯನು, ಸೆಟ್ಟು, ಪುಡಿ ದೋಸೆ, ಪ್ಲೈನು, ಖಾಲಿ ಸೆಟ್ಟು ಎಲ್ಲ ಮಾಡ್ತೀವಿ.
ಹ್ಞೂ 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 ಓಕೆ.
ಪುಡಿ ಮಸಾಲ.
ಹ್ಞೂ ಹ್ಞೂ ಈಗ ಹೆಂಗೆ ಕೆ ಆರ್ ಪೇಟೆ ಊರ ಲೈಫ್ ಚೆನ್ನಾಗಿತ್ತು, ಬೆಂಗಳೂರು ಲೈಫ್ ಚೆನ್ನಾಗಿದೆಯಾ?
ಊರ ಲೈಫ್ ಚೆನ್ನಾಗಿತ್ತು, ಸಾಲ ಮಾಡ್ಕೊಂಡು.
ಓಕೆ. ಸೊ ತಿರ್ಗಿ ಇಲ್ಲೆಲ್ಲ ಸಾಲ ಎಲ್ಲ ಮುಗಿದ್ರು ಊರಿಗೆ ಹೋಗ್ಬಿಡ್ತೀರಿ ಮೋಸ್ಟ್ಲಿ ನೀವು.
ಸರ್ ನಮಸ್ಕಾರ.
ನಮಸ್ಕಾರ ಸರ್, ಶೋಭರಾಜ್ ಅಂತ.
ಏನು ಸರ್ ತಮ್ಮ ಹೆಸರು? ಹಾಂ, ಶೋಭರಾಜ್.
ಶೋಭರಾಜ್ ಅಂತ.
ಓಕೆ. ಏನು ಮಾಡ್ತೀರಾ ಸರ್ ತಾವು?
Student sir, M B A, B G S college.
ಸ್ಟೂ ಎಲ್ಲಿ? O, B G S student.
ಹೌದು, ಎಂ ಬಿ ಎ ಓದ್ತಾರೆ.
ಏನು ಓದ್ತಾ ಇದ್ದೀರಾ? M B A. Okay. ನೀವು ಕಾಲೇಜಿಗೆ ಬಂದಾಗೆಲ್ಲ ಇಲ್ಲೇ ಟಿಫನ್ ಮಾಡೋದು?
ಹೌದು ಸರ್, ಇಲ್ಲೇ.
ಓಕೆ. ಹೇಗಿದೆ ಸರ್ ಟಿಫನ್ ಇಲ್ಲಿ?
ಸರ್, ಟೇಸ್ಟ್ ಎಲ್ಲ ಚೆನ್ನಾಗಿದೆ, student friendly, budget friendly.
okay
ಬರೋ ಸ್ಟೂಡೆಂಟ್ಸ್ಗಳಿಗೆ ಆಮೇಲೆ ಎಲ್ಲಾರು ಓಡಾಡೋರು ಇಲ್ಲ, ಎಲ್ಲರಿಗೂ ಟೇಸ್ಟ್ ಚೆನ್ನಾಗಿದೆ. ಸ್ಟೂಡೆಂಟ್ ಫ್ರೆಂಡ್ಲಿ, ಅಮೌಂಟ್ ಏನು ಜಾಸ್ತಿ ಇಲ್ಲ, ಆರಾಮಾಗಿ ಟೇಸ್ಟ್ ವೈಸ್ ಎಲ್ಲ ಮಾತಾಡೋಂಗಿಲ್ಲ, ಚೆನ್ನಾಗಿದೆ.
ಓಕೆ. ಸೊ ಸೇಮ್ ಮನೆ ತಿಂಡಿ ಥರ ಇದೆ.
ಮನೆ ಥರ ಇದೆ.
Okay, right. ನಿಮ್ಗೆ ಏನು ಫೇವ್ರೇಟ್ ಸರ್ ಇಲ್ಲಿ?
ಇಲ್ಲಿ rice bath, puri.
Rice bath puri. Okay, right, thank you.
Thank you.
So ನೀವು ನಿಮ್ಮ ಫ್ರೆಂಡ್ಸ್ ಎಲ್ಲ ಬಂದಿದ್ದೀರಾ ಮೋಸ್ಟ್ಲಿ?
ಹಾಂ.
ಓಕೆ. ನೋಡಿ, ನೀವೇ ಅಡುಗೆ ಮಾಡ್ತೀರಾ, ನೀವೇ ತಿಂತೀರಾ, ಇದರಲ್ಲೇ ಗೊತ್ತಾಗುತ್ತೆ ಎಷ್ಟು ಹೈಜಿನಿಕ್ ಆಗಿ ಕ್ವಾಲಿಟಿ ಇರುತ್ತೆ ಅಂತ.
ಹೌದು.
ಹಾಂ, ಬೀಗ ಮನೆಯವ್ರಿಗೆ ಒಂಥರ, ಹೋಟ್ಲವ್ರು ಕಸ್ಟಮರ್ಗೆ ಒಂಥರ ಇಲ್ಲವೇ ಇಲ್ಲ.
ಇಲ್ಲ, ನಾವೇನು ತಿಂತೀವಿ ಅದು ಕಸ್ಟಮರ್ಗೆ.
ಹ್ಞೂ,
ನಾವು ಅವರು ಸೇಫ್ಟಿಯಾಗಿರ್ಬೇಕು, ನಾವು ಸೇಫ್ಟಿ ಇರಬೇಕು.
ಕರೆಕ್ಟು.
ಹಂಗಾಗಿ.
ಹ್ಞೂ ಹ್ಞೂ ಅಣ್ಣವ್ರು ಹೇಳ್ತಾ ಇದ್ರು ನಿಮ್ಮ ಬಗ್ಗೆ ಭಾಳ ಒಳ್ಳೆ ಸಪೋರ್ಟ್ನಂತೆ ನಿಮ್ಮದು.
ಹೌದು.
ಹೆಂಗೆ ಎಲ್ಲ ಇಷ್ಟು ಧೈರ್ಯ ನಿಮಗೆ?
ನಾವೊಂದು ಫಸ್ಟು ನಾವು ಸ್ವಂತ ಮಾಡ್ತಾಯಿದ್ನಲ್ಲ, ಸ್ವಂತ ಮಾಡ್ಬೇಕಾದ್ರೆ ನನ್ನ ಜೊತೆ ಸೇರಿಕೊಂಡ್ರು.
ಹಾಂ. ಹ್ಞೂ
ಹಂಗಂಗಂಗೆ ಅವ್ರಿಗೆ ಹೆಲ್ಪ್ ಮಾಡಿಕೊಟ್ಟೆ. ಈಗ ಅವರೇ ನಮ್ಗೆ ಹೆಲ್ಪ್ ಮಾಡಿಕೊಡೋಷ್ಟು ಬೆಳೆದಿದ್ದಾರೆ.
ಹ್ಞೂ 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 ಹ್ಞೂ
ನಾವು ಒಂದು ಅಡುಗೆ ಮಾಡಿಕೊಟ್ರೆ ಬೇರೆಯವ್ರಿಗೆ ತೋರ್ಕೊಡ್ಬೇಕು, ಏನಕ್ಕೆ ಹಿಂಗೆ ಮಾಡಿದ್ರೆ ಹಿಂಗೆ ಆಯ್ತದೆ, ಇಷ್ಟಿಷ್ಟು ಇದ್ದರೆ ಇಷ್ಟಿಷ್ಟು ಐಟಮ್ ಇರಬೇಕು ಅಂತ ಹೇಳ್ಕೊಟ್ರೆ ಅವ್ರ ಮುಂದೆ ನಾವು ಇಲ್ಲ ಅಂದ್ರೆ ಅವ್ರು ಮಾಡೋ ಕೆಪಾಸಿಟಿ ಅವ್ರಿಗಿರ್ಬೇಕು.
ಹ್ಞೂ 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 ಹ್ಞೂ
ಈಗ ಒಂದಿನ ಇರ್ತೀವಿ, ಒಂದಿನ ಇರಲ್ಲ, ಹೊರಗಡೆ ಹೋಗೋಂಥ ಪರಿಸ್ಥಿತಿ ಬಂತು. ಅವ್ರಿಲ್ಲ ಅಂದ್ರೆ ನಾನು ಮಾಡ್ಬೋದು ಅನ್ನೋ ಕೆಪಾಸಿಟಿಲಿ ಅವ್ರಿಗೆ ಹೆಲ್ಪ್ ಮಾಡ್ಕೊಡ್ತೀನಿ.
ಹ್ಞೂ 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 ಹ್ಞೂ
ಬೇರೆಯವ್ರಿಗಾದ್ರೂ ಅಷ್ಟೇ ಹೆಲ್ಪ್ ಮಾಡ್ಕೊಡ್ತೀನಿ. ನಾವು ಒಬ್ಬರೇ ಕಲ್ತು ಒಬ್ಬರೇ ಬಿಡಬೇಕು ಅನ್ನೋದಿಲ್ಲ.
ಹ್ಞೂ ಹ್ಞೂ
ಬೇರೆಯವ್ರಿಗೆ ಇಷ್ಟು ಐಟಮ್ಗೆ ಇಷ್ಟ ಹಾಕ್ಬೇಕು, ಇಷ್ಟು ಮಾಡಿ ಅಂತ ಹೇಳ್ಬೇಕು.
ಹ್ಞೂ ಹ್ಞೂ
ಜನ ಚೆನ್ನಾಗಿದ್ರೆ ನಾಳೆ ದಿವಸ ನಮ್ಮ ಹತ್ರ ಹುಡ್ಕೊಂಬರ್ತಾರೆ.
ಕರೆಕ್ಟು.
ಇವತ್ತು ತಿಂದ್ಬಿಟ್ಟು ನಾಳೆ ಬರ್ದೋದ್ರೆ ನಮ್ಗೆ ಬೇಜಾರಾಗುತ್ತೆ.
ಹ್ಞೂ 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 ಹ್ಞೂ
ನನ್ನ ತಮ್ಮನೇ ಆಗಿರ್ಬೋದು, ಬೇರೆಯವ್ರೇ ಆಗಿರ್ಬೋದು, ಅವ್ರು ಸ್ವಂತ ಮಡಗಿದ್ದಾನೆ. ಹಂಗಾಗಿ ಕಸ್ಟಮರ್ಗೆ ನಾವು ನೀಟಾಗಿ ಮಾಡಿ ಕೊಟ್ಟರೆ ಅವ್ರು ನಾಳೆ ದಿವಸ ನಮ್ಮ ಹುಡ್ಕೊಂಬರ್ತಾರೆ.
ಹಾಂ. ಹ್ಞೂ
ಇಲ್ಲೇ ಇದ್ರೆ ಇನ್ನೊಂದು ದಿವಸ ಏನಾದ್ರು ಹುಡ್ಕೊಂಬಂದು ಕೇಳ್ತಾರೆ.
ಹ್ಞೂ ಹ್ಞೂ
ಇವತ್ತು ಬೆಳಗ್ಗೆಯಿಂದ ಎಷ್ಟು ಜನ ಕೇಳೋರೆ ಅಂದರೆ ಮೂರು ಜನ ಭಟ್ರು ಬೇಕು ಅಂತ ಬಂದು ಕೇಳೋರೆ. ನಾವು ಭಟ್ರು ಬೇಕು ಒಂಥರ ಕಳಿಸ್ಕೊಡಿ ಅಂತ ಬೆಳಗ್ಗೆಯಿಂದ ಇಬ್ಬರಳೆ ಕೇಳಿದ್ದಾರೆ.
ಏನಂತ? ಓಹೋ. ಹಾಂ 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 ಹಾಂ.
ನಾವು ನಮ್ಮ ಥರ ಇರೋರನ್ನ ಕಳಿಸ್ಬೇಕು ಅಲ್ವ, ಆ ಥರ.
ಓಕೆ. ಈಗ ನಿಮ್ಮನ್ನ ನೋಡಿದ್ರೆ ನಾವು ಹೋಟ್ಲ್ ಮಾಡಬೇಕು ಅಂತ ಮನ್ಸು ಬರುತ್ತಲ್ಲ, ನಮಗೂ ಹೆಲ್ಪ್ ಮಾಡಿದ್ರೆ ಹೆಲ್ಪ್ ಮಾಡ್ತೀರಿ.
ಇನ್ನೂ ಖುಷಿ ಆಯ್ತದೆ, ಖುಷಿ ಆಯ್ತದೆ, ಖುಷಿ ಮಾ ನಾವು ಹೆಲ್ಪ್ ಮಾಡಕ್ಕೆ ರೆಡಿ, ಖುಷಿಯಾಗಿರ್ತೀವಿ.
ಓ ಸೂಪರ್. ನೋಡಿ, ಇವತ್ತಿನ ದಿನ ನಿಮ್ಮ ಥರ ಮನಸ್ಥಿತಿ ಇರೋರು ಭಾಳ ಕಡಿಮೆ.
ಕಮ್ಮಿ ಅಂತಲ್ಲ,
ಅಯ್ಯೋ ಪಕ್ಕದಲ್ಲಿ ನಿಲ್ಸ್ಕೊಂಬಿಟ್ರೆ ಎಲ್ಲಿ ಕಲ್ತ್ಕೊಂಡ್ಬಿಡ್ತಾರ ಅನ್ನೋ ಹೊಟ್ಟೆ ಕಿಚ್ಚು ಅಥವಾ
ಇಲ್ಲ, ಇದು ನಾವು ನಮ್ಮ ಇದ್ ಜೊತೆಲೆ ಹೋಗ್ಬಾರ್ದು, ಇನ್ನೊಬ್ರಿಗೆ ಉದ್ಯೋಗ ಆಗ್ಬೇಕು ಹೊರ್ತು ನಮ್ಮ ಜೊತೆಲೆ ಹೋಗ್ಬಾರ್ದು ಕೆಲಸ.
ಹ್ಞೂ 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 ಹ್ಞೂ
ಇನ್ನೊಬ್ರಿಗೂ ಉದ್ಯೋಗ ಆಗ್ಬೇಕು. ಇವ್ರು ಬಂದಿದ್ರು ಕಣ ಕಲ್ಸ್ಕೊಟ್ರು, ಅವ್ರು ಚೆನ್ನಾಗಿರ್ಲಿ ಅಂತ ಅವ್ರು ಆಶೀರ್ವಾದ ಮಾಡ್ರೆ ನಮ್ಮ ಮಕ್ಳಿಗೆ ದೇವ್ರು ಆಶೀರ್ವಾದ ಮಾಡ್ತಾನೆ.
ಹ್ಞೂ ಹೌದು.
ಆ ಥರ.
ಹೆಂಗೆ ಇಂಥ ಬುದ್ಧಿ ನಿಮಗೆ?
ನಮ್ಮ ಉದ್ದೇಶ. ಅದು ಹುಟ್ಟಿಂದಲೇ ಬಂದಿರೋ ಗುಣ ನಮಗೆ, ಬೇರೆಯವ್ರು ಯಾರು ಕಲಿಸ್ಕೊಟ್ಟಿಲ್ಲ. ನಮ್ಮ ತಂದೆ ತಾಯಿ, ನಮ್ಮ ಅತ್ತೆ ಮಾವ, ನಮ್ಮ ಮನೆಯವರು ಅಷ್ಟೇ.
ಹಾಂ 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 ಹಾಂ
ಬೇರೆಯವ್ರದ್ದು ಏನು ಇದು ಮಾಡೋದು, ನಾವು ಸ್ವಂತ ಜನ ಸಂಪಾದನೆ ಮಾಡಬೇಕು.
ಹಾಂ
ದುಡ್ಡು ಕಾಸು ಸಂಪಾದನೆ ಮಾಡೋಕೆ ನಾವು ಇಷ್ಟಪಡಲ್ಲ.
ಹಾಂ.
ಜನ ಇಟ್ಕೊಂಡಿರ್ತೀವಿ, ದುಡ್ಡು ಕಾಸು ಇಷ್ಟಪಡಲ್ಲ. ಜನ ಚೆನ್ನಾಗಿರ್ಬೇಕು ನಮಗೆ.
ಪಾಪ ಅವ್ರು ಮಾತಾಡ್ಸ್ಬೇಕಾದ್ರೆ ಅನಿಸ್ತಾ ಇತ್ತು ಎಷ್ಟು ನಾಚಿಕೆ ಸಂಕೋಚದ ವ್ಯಕ್ತಿ ಅಂತೇಳಿ.
ಅವ್ರು ಮುಂಚೆ ಹಂಗೆ ಇದ್ರು, ಇವಾಗ ಕೆಲಸ ಮಾಡ್ತಾ ಇದ್ದಾರೆ ಅವರು.
ಹಾಂ ಹಾಂ. ಓಕೆ ಓಕೆ. ಏನು ಓದಿದ್ರಕ್ಕ ನೀವು?
ನಾವು ಓದಿಲ್ಲ, ಸ್ಕೂಲ್ ಮೆಟ್ಲೇ ನೋಡಿಲ್ಲ ನಾನು.
ಓದಿಲ್ಲ. ನೋಡಿದ್ರ ಎಂಥ ತಿಳುವಳಿಕೆ ನಿಮಗೆ.
ನಾವು ನಾಲ್ಕು ಜನ ನಾವು ನಾಲ್ಕು ಜನ ಅಕ್ಕ ತಂಗಿಯರು.
ಹಾಂ.
ಅಂದರೆ ಕಷ್ಟ ಇತ್ತು ಅವತ್ತಿನ ಕಾಲದಲ್ಲಿ.
ಹ್ಞೂ.
ಅವರೆಲ್ಲ ಓದಿದ್ದಾರೆ, ನಾನು ಒಬ್ಳು ಮಾತ್ರ ಓದಿಲ್ಲ.
ಓಕೆ ಬಿಡಿ, ಅವ್ರಿಗಿಂತೂ ಚೆನ್ನಾಗಿದ್ದಾರೆ, ಅವ್ರಿಗಿಂತೂ ಒಳ್ಳೆ ತಿಳುವಳಿಕೆ ಇದೆ.
ಅಂದರೆ ನಾವು ಜಮೀನ್ಗೆ ಏತಿದ್ದೆ, ಜಮೀನ್ಗೆ ಏದಿ ನಮ್ಮ ಅತ್ತೆ ಮನೆಗೆ ಹೋಗಿ ಅಡುಗೆ ಕಲ್ತು ಅಡುಗೆ ಹೋಟ್ಲು ಸ್ವಂತ ಅಲ್ಲೇ ಮಾಡಿದ್ದೆ ಒಂಬತ್ತು ವರ್ಷ.
ಹಾಂ. ಹ್ಞೂ
ಇವಾಗ ನಾನು ಹೋಟ್ಲು ಡಿಪಾರ್ಟ್ಮೆಂಟ್ ಮೇಲೆ ನನ್ನ ಮಗನಿಗೆ, ನಮ್ಮ ಮನೆಯವ್ರಿಗೆ ಟ್ರೈನಿಂಗ್ ಕೊಟ್ಟಿದ್ದೀನಿ, ಬೇರೆಯವ್ರಿಗೂ ಕಲ್ಸ್ಕೊಟ್ಟಿದ್ದೀನಿ.
ಹ್ಞೂ. ನಿಮ್ಮ ಮಗ ಅವರು ಹೋಟ್ಲ್ ಕೆಲಸ ಮಾಡ್ತಾರಾ?
ಅದು ನಿಂತಲ್ಲ, ಅದು ಕಾರ ಡಿಪಾರ್ಟ್ಮೆಂಟ್ಗೆ ಹೋಯ್ತದೆ.
ಹಾಂ ಹಾಂ.
ಯಾರ ರಜಾ ಹಾಕಿದ್ರೆ ಹ್ಞೂ ಹಂಗೆ.
ಓ, ನಿಮ್ಮ ಮಗನವನು? ಓಕೆ, ಪರವಾಗಿಲ್ಲ. ಇಡೀ ಕುಟುಂಬದವರೇ ನಿಂತ್ಕೊಂಡು ನಡೆಸ್ತಾ ಇದ್ದೀರಲ್ಲಕ್ಕ.
ಹ್ಞೂ ಹೌದು,
ಓಕೆ. ಈಗ ಮನೇಲಿ ಮಾಡ್ಬೇಕಾದ್ರೆ ಒಂದು ಐದಾರು ಜನಕ್ಕೆ ಮಾಡ್ತೀವಿ, ಈ ಹೋಟ್ಲಲ್ಲಿ ಅಥವಾ ಈ ಥರ ಮಾಡೋಕ್ಕಾರೆ ನೂರಾರು ಜನಕ್ಕೆ ಮಾಡಬೇಕು. ಅವಾಗ ಹೆಂಗೆ ಕೈ ಹಿಡ್ತಾ
ಅದು ಮಾಡೋದ್ರ ಮೇಲೆ ಡಿಪೆಂಡು.
ಮಾಡೋದ್ರ ಮೇಲೆ ಮಾಡ್ತಾ ಮಾಡ್ತಾ ಎಕ್ಸ್ಪೀರಿಯನ್ಸ್ ಆಗ್ಬಿಡುತ್ತೆ.
ಹ್ಞೂ ಎಕ್ಸ್ಪೀರಿಯನ್ಸ್ ಅಲ್ಲ, ಐದು ಜನಕ್ಕೆ ಇಷ್ಟು, ಕೆ ಜಿಗೆ ಇಷ್ಟು ಲೆಕ್ಕ ಬರ್ತದೆ.
ಹಾಂ ಹಾಂ.
ಅದು ಕೆ ಜಿ ಇಷ್ಟು ಅಂತ ಲೆಕ್ಕ ಬರುತ್ತೆ, ಅದ್ರ ಮೇಲೆ ಡಿಪೆಂಡು.
ಕೆ ಜಿಗೆ ಇಷ್ಟು ಅಂತ. ಹ್ಞೂ ಹ್ಞೂ ಹ್ಞೂ. ಈಗ
ಜನ ನೋಡಿ ನಾವು ಕೆಲಸ ಮಾಡೋಕ್ಕಾಗಲ್ಲ.
ಹ್ಞೂ ಹ್ಞೂ
ರೈಸ್ಗೆ ಇಷ್ಟು ಹಾಕಿದ್ರೆ ಇಷ್ಟು ಬರ್ತದೆ, ಟೇಸ್ಟ್ ಬರ್ತದೆ, ಇಷ್ಟು ಕಮ್ಮಿ ಹಾಕಿದ್ರೆ ಕಮ್ಮಿ ಬರ್ತದೆ ಅಂತ ಅಷ್ಟೇ ಕಮ್ಮಿನೇ, ಇನ್ನೇನಿಲ್ಲ.
ಹ್ಞೂ. ಈಗ ಎಷ್ಟು ಬಂಡವಾಳದಿಂದ ಈ ಹೋಟೆಲ್ ಸ್ಟಾರ್ಟ್ ಆಗಿದ್ದಕ್ಕ ಇದು?
ಇದು ಫಸ್ಟು ಸ್ಟಾರ್ಟಿಂಗು ಫಸ್ಟ್ ಫಸ್ಟ್ ಬಂಡವಾಳ ಹಾಕಿರೋದು ನಾವು ಮೂರುವರೆ ಲಕ್ಷ ಹಾಕಿದ್ವಿ.
ಹ್ಞೂ. ಮೂರುವರೆ ಲಕ್ಷ.
ಗಾಡಿ ಐಟಮಿಂದ ಮೂರುವರೆ ಲಕ್ಷ.
ಹ್ಞೂ ಹ್ಞೂ.
ಇವಾಗ ಇವಾಗ ಒಂದು ಲಕ್ಷದ ಮೇಲೆ ಓಡ್ತದೆ ಐಟಮ್. ತಿಂಗಳಿಗೆ ಒಂದೂವರೆ ಲಕ್ಷ, ಎರಡು ಲಕ್ಷ ಐಟಮ್ಗೆ.
ಹಾಂ. ಹೋ ಹೋ ಹೋ. ಸೊ ಡೈಲಿ ಎಷ್ಟಾಗುತ್ತಕ್ಕ ಬಿಸ್ನೆಸ್ ಹಂಗಿದ್ರೆ?
ನಾವು ಮಾಡಿದ ಜನಸಂಖ್ಯೆ ಮೇಲೆ.
ಓಕೆ.
ಇದು ರೋಡ್ ಸೈಡ್ರು ಒಂದೇ ಸಮ ಬರ್ತಾರೆ, ಒಂದೇ ಸಮ ಹೋಗಲ್ಲ, ಅವೆಲ್ಲ ಕೇಳೋಕ್ಕಾಗಲ್ಲ.
ಹಾಂ ಹಾಂ. ಅಂದಾಜು
ಒಂದು ಅಂದಾಜು ಹತ್ತು ಎರಡು ಹತ್ತು ಎಡ್ಕಿಸ್ಕೊತೀವಿ.
ಹತ್ತು ಸಾವಿರ. ಪರವಾಗಿಲ್ಲ. ಈಗ ಎಷ್ಟೋ ಜನ ಹೆಣ್ಮಕ್ಳು ಅಕ್ಕ ಓದ್ಬಿಟ್ಟಿರ್ತಾರೆ, ಮನೆಯಲ್ಲಿ ಮೊಬೈಲ್ ನೋಡ್ತಾ ಟಿ ವಿ ನೋಡ್ತಾ ಟೈಮ್ ಪಾಸ್ ಮಾಡ್ತಾರೆ, ಅಂಥವ್ರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ?
ಏನಕ್ಕೆ ಅಂದರೆ ಸ್ವಂತ ನಾವು ಕುತ್ತಿ ತಾವು ಸಂಪಾದನೆ ಮಾಡ್ಬೋದು, ನಿಂತು ತಾವು ರೊಟೇಷನ್ ಮಾಡಿ ಕೊಡೋಂಥ ಕೆಪಾಸಿಟಿ ಇರ್ತದೆ ಹೆಣ್ಮಕ್ಳಿಗೆ.
ಹಾಂ.
ಯಾರು ಇವತ್ತು ಕುತ್ಕೊಂಡು ವ್ಯವಹಾರ ಮಾಡಲ್ಲ, ಎಲ್ಲ ಅವರ ನೆಟ್ಟಲ್ಲಿ ಇರ್ತದೆ ತಲೆಯಲ್ಲಿ.
ಹ್ಞೂ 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 ಹ್ಞೂ
ಮೇಲ್ನವ್ರಿಗೆ ಬೇರೆ ಬೇರೆ ಥರ ಓಡ್ತಾ ಇರ್ತದೆ. ಈಗ ನಾನು ಹೋಟ್ಲ್ ಡಿಪಾರ್ಟ್ಮೆಂಟ್ ಮಾಡಿದ್ರೆ ನನಗೆ ಇನ್ನೇನು ಬರಲ್ಲ.
ಹ್ಞೂ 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 ಹ್ಞೂ
ಗದ್ದೆ ಕೆಲಸ ಮಾಡ್ತೀನಿ, ಗದ್ದೆ ಕೆಲಸ ಬಿಟ್ಟು ಹೋಟ್ಲ್ ಡಿಪಾರ್ಟ್ಮೆಂಟ್ ಎರಡೇ ಬರೋದು ಅಂತಾರೆ.
ಹ್ಞೂ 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 ಹ್ಞೂ.
ಅವ್ರವ್ರ ಟ್ಯಾಲೆಂಟ್ ಏನೇನಿರ್ತದೆ ಅದ್ರ ಥರ.
ಹಂಗೆ ಮಾಡಬೇಕು ಅಂತ.
ಹ್ಞೂ ಟೈಮ್ ವೇಸ್ಟ್ ಮಾಡಬಾರ್ದು.
ಒಟ್ಲಿ ಸುಮ್ಮನೆ ಕೂತ್ಕೊಂಡು ಟೈಮ್ ವೇಸ್ಟ್ ಮಾಡಬಾರ್ದು.
ಅವ್ರ ತಲೆಯಲ್ಲಿ ಏನೇನು ನೋಡ್ತಾ ಇರ್ತದೆ, ನಾನು ಅದು ಮಾಡ್ಬೇಕು ಅಂದ್ರೆ ಅದು ಮಾಡ್ತಾ ಇರಬೇಕು ಅವರು.
ಹಾಂ. ಹ್ಞೂ ಹ್ಞೂ
ಇಲ್ಲ ಸೋಂಬೇರಿ ತಂದಾಗಿದ್ರೆ, ಅವ್ರ ಅಪ್ಪ ಅಮ್ಮ ತಂದಾಕಿದ್ರೆ ಅದು ನಾಳೆ ದಿವಸ ಅವ್ರಿಗೆ ಹೆಚ್ಚು ಕಡಿಮೆ ಬರ್ತದೆ.
ಹ್ಞೂ.
ಇವತ್ತು ನಾವು ಕಾಲ್ ಮೇಲೆ ದುಡ್ಕೊಂಡು ತಿಂತಾ ಇದ್ರೆ ನಮ್ಮ ಗಂಡನೂ ಒಂದು ರೂಪಾಯಿ ಕೇಳಂಗಿಲ್ಲ, ನಮ್ಮ ಮಕ್ಳು ಒಂದು ರೂಪಾಯಿ ಕೇಳಂಗಿಲ್ಲ, ನಾಳೆ ದಿವಸ ನಮಗೆ ಬೇಕಾಗುತ್ತೆ.
ಕರೆಕ್ಟು. ಹೌದು. ಹ್ಞೂ. ಹೌದೌದು.
ಆ ಥರ ನಾನು ನೋಡೋದು.
ನಿಜ ನಿಮ್ಮಂಥವ್ರು ನೋಡಿ ಕಲಿಬೇಕಕ್ಕ. ಎಷ್ಟೋ ಜನ ಬರೀ ಹೆಣ್ಮಕ್ಳಲ್ಲ, ಗಂಡು ಮಕ್ಕಳು ಕಲಿಬೇಕು ಇವತ್ತು.
ಇಂಥ ಇವತ್ತು ಇವತ್ತು ನಮ್ಮನ್ನೇ ನಾವು ತಿಂತಾ ಇದ್ರೆ ಕೈ ಕೆಚ್ಚೋದು ಯಾರ ಪರಿಸ್ಥಿತಿನೂ ಬರಲ್ಲ.
ಹ್ಞೂ. ಹೌದು.
ಗಂಡಸರು ದುಡಿತಾರೆ, ಹೆಂಗಸರು ದುಡಿತಾರೆ, ಸಮ ಸಮ ದುಡಿದ್ರೆ ಸಮ ಸಮ ಇರಬೇಕು.
ಹ್ಞೂ. ಹೌದು. ಹ್ಞೂ.
ಓಕೆ.
ನಾನು ಮೇಲೂ ನಾನು ಕೀಳು ಅನ್ನೋಕೆ ಹೋದ್ರೆ ಮನೆನೇ ಒಂಥರ ಇದು ಆಗೋಯ್ತದೆ.
ಹಾಂ ಹಾಂ.
ಅದಕ್ಕೆ ಇಬ್ಬರಾಳು ಒಂದೇ ಥರ ಸಂಪಾದನೆ ಮಾಡಿ ಒಂದೇ ಥರ ಕೂಲಿ ಮಾಡಬೇಕು.
ಅಕ್ಕ, ಅಡುಗೆ ಎಲ್ಲ ಎಲ್ಲಿ ಮಾಡ್ತೀರಾ ನೀವು?
ನಾವು ಮನೆ ಮಾಡಿದ್ದೀವಿ ಸುಲ್ತಾನ್ ಪಾಳ್ಯದಲ್ಲಿ.
ಎಲ್ಲಿ ಎಲ್ಲಿ?
ಸುಲ್ತಾನ್ ಪಾಳ್ಯ.
ಓಕೆ, ಒಂದಿನ ನಿಮ್ಮ ಮನೆಗೆ ಬರ್ತೀನಿ, ನೀವು ಅಡುಗೆ ಮಾಡ್ತಾ ಮಾತಾಡಿಸ್ತೀನಿ.
ಆಯ್ತು ಬನ್ನಿ.
ಚೆನ್ನಾಗಿದೆ ನಿಮ್ಮದು.
ಹೌದು, ನೀವು ಆರಾಮಾಗಿ ಬರ್ಬೋದು.
ಹಾಂ,
ಸುಲ್ತಾನ್ ಪಾಳ್ಯದಲ್ಲಿ ಬಂದು ಎಲ್ಲಾರು ಕ್ಯಾಂಟೀನ್ ಹೋಟ್ಲ್ ಐತಲ್ಲ ಅಂದ್ರೆ ಯಾರು ಹೇಳಿ.
ಓಕೆ ಓಕೆ ಓಕೆ, ಸರಿ ಅಕ್ಕ, thank you so much ಅಕ್ಕ. ಹಾಂ, ಮತ್ತೆ ಬೇರೆ ಏನು ಹೇಳಕ್ಕೆ ಇಷ್ಟಪಡ್ತೀರಣ್ಣ?
ನೀನು ಅಷ್ಟೇ, ನೀನು ಹೇಳು ಏನಾದರೂ.
ಅಷ್ಟೇ ಅಣ್ಣ. ನಿಮಗೆ ಮಕ್ಕಳು?
ಒಬ್ಬನೇ ಮಗ.
ಒಬ್ಬನೇ ಮಗ. ಏನು ಮಾಡ್ತಿದ್ದಾನೆ?
ಅವನು ಕಾರ್.
ಕಾರು. ಓ, ಕ್ಯಾಬ್ ಓಡಿಸ್ತಾ ಇದ್ದಾರೆ. ಯಾವುದು ಓಲಾ ಊಬರ್ಗೆ ಅಟ್ಯಾಚ್ ಮಾಡಿದ್ದೀರಾ?
ಇನ್ನು ತಾವೇ ತಗೋಬೇಕು ಈ ತಿಂಗಳು.
ಓಕೆ ಓಕೆ, ಆಗಲಿ ಅಣ್ಣ. ಹೋಟೆಲ್ ಬಿಸ್ನೆಸ್ಸಿಂದ ನಿಮ್ಮ ಎಲ್ಲ ಸಮಸ್ಯೆಗಳು ಪರಿಹಾರ ಆಗಲಿ.
ಹಾಂ,
ಅಕ್ಕವ್ರು ಇದಾರಲ್ಲ ನಿಮ್ಮ ಜೊತೆಲಿ, ಯಾಕೆ ಹೆದರ್ಕೊತೀರಾ ಅಲ್ವಾ?
ಅವಳೇ ಸಪೋರ್ಟು.
ಮತ್ತೆ thanks ಅಣ್ಣ. ಅಮ್ಮ ನಮಸ್ಕಾರ.
ಆ ನಮಸ್ಕಾರ.
ಏನಮ್ಮ ನಿಮ್ಮ ಹೆಸರು?
ಮಹಾದೇವಮ್ಮ,
ಮಹಾದೇವಮ್ಮ ಅವರು. ಯಾವ ಊರಮ್ಮ ನಿಮ್ಮದು?
ನಾವು ಕೆಂಗೇರಿ.
ನಿಮ್ಮನ್ನು ಮಾತಾಡ್ಸೋಕ್ಕೆ ಭಯ ಆಗುತ್ತಲ್ಲಮ್ಮ, ಭಯಂಕರ ಸ್ಟ್ರಾಂಗ್ ಆಗಿದ್ದೀರಿ, ಭಯಂಕರ ಸ್ಟ್ರಾಂಗ್ ಆಗಿದ್ದೀರಿ.
ಯಾರ ಮ್ಯಾಲೆ ಕೂತವಳಲ್ಲ ಮ್ಯಾಲಿರೋವಳು ಯಾರಿದ್ದಾಳೆ ಮೇಲೆ ನೋಡು.
ಯಾರು? ದೇವತೆ, ಚಾಮುಂಡೇಶ್ವರಿ ದೇವತೆ, ಶಾಂತಿ ದೇವತೆ, ಅನ್ನಪೂರ್ಣೇಶ್ವರಿ ದೇವತೆ, ಎಲ್ಲ ದೇವತೆನೂ ಇದ್ದಾರೆ.
ಹೋಗ್ತಾವ. ಹಾಂ, ಅವಳೆ ಅವಳೆ ಚಾಮುಂಡೇಶ್ವರನೇ ಬೆಟ್ಟದ ಮೇಲೆ ಕೂತಿರೋಳು.
ಓಕೆ, ಅವರ ಅವ್ರ ಭಕ್ತರ ನೀವು?
ಇವತ್ತು
ಓಕೆ. ಹಾಂ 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 ಹಾಂ
ಇವತ್ತು ವಾರ ಅಲ್ವಾ ಅವಳ್ದು, ರಾಂಗ್ ಜಾಸ್ತಿ ಅವಳ್ದು.
ಹಾಂ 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 ಹಾಂ. ಕೆಂಗೇರಿಲಿರೋದಮ್ಮ ನೀವು? ಓಕೆ. ಏನು ಮಾಡ್ತೀರಮ್ಮ ತಾವು?
ಯಮ್ಮನ ಸೇವೆ ಮಾಡ್ತಾನೆ
ಅಮ್ಮನ ಸೇವೆ. Okay okay. ನೀವು ಇಲ್ಲಿ ತಿಂಡಿ ತಿನ್ನಬೇಕು ಅನ್ಸಿದ್ರೆ ಇವು ಅಕ್ಕ ಅವ್ರ ಹೋಟ್ಲಿಗೆ ಬರೋದಾ? ಹೆಂಗಿದೆ?
ಇಲ್ಲೇ ಬರೋದು ಚೆನ್ನಾಗಿರ್ತ.
ಹಾಂ, ಚೆನ್ನಾಗಿರುತ್ತೆ.
ಅವ್ರು ನಮ್ಮವರೇ, ಬರೋದು ಇಲ್ಲೇ.
ಹಾಂ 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 ಹಾಂ.
ಎಲ್ಲೂ ತಿನ್ನಲ್ಲ ನಾನು. ಕ್ಲೀನಾಗಿ ಮಾಡ್ತಾರೆ, ಮಡಿಯಿಂದ ಮಾಡ್ತಾರೆ.
ಹ್ಞೂ ಹ್ಞೂ.
ನಾನು ಶೂಟಿಂಗಲ್ಲಿದ್ದೆ ಅವಾಗ.
ಎಲ್ಲಿದ್ರಿ?
ವಿಷ್ಣುವರ್ಧನ್
ಶೂಟಿಂಗಲ್ಲಿದ್ರಾ? ಏನು ಮಾಡ್ತಾ ಇದ್ರಿ?
ನಾವೆಲ್ಲ ಆಟ ಮಾಡ್ತಿದ್ವು ಅವಾಗ.
ಆ್ಯಕ್ಟಿಂಗ್ ಮಾಡಿದ್ದೀರಾ? ಓ, ಭಯಂಕರ ಕತೆ ಇದೆ ನಿಮ್ದು ಹಂಗಿದ್ರೆ.
ಗಣೇಶ್ ಗಣೇಶ ಅವರೆಲ್ಲ ಜೊತೆಲೆಲ್ಲ ಮಾ ಎಲ್ಲ. ಈಗ ಅಮ್ಮ ಬಂದ್ಮೇಲೆ ಬಿಟ್ಬಿಟ್ಟ.
ಹಾಂ ಹಾಂ ಹಾಂ. ಯಾವ್ಯಾವ ಸಿನಿಮಾ ಮಾಡಿದ್ದೀರಿ?
ಯಾವ್ದು ಅವಾಗ.
ಮರ್ತೇ ಹೋಗ್ಬಿಟ್ಟಿದೆ. ಹಾಂ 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 ಹಾಂ. ನೋಡಿ, ನಿಮ್ ನೋಡಿದ್ರೆ ಗೊತ್ತಾಯ್ತು ನಿಮ್ಮಲ್ಲಿ ಏನೋ ವಿಶೇಷವಾಗಿದೆ ಅಂತ.
ಹಾಂ, ಇಲ್ಲೇನ ನಾವು ಮೊನ್ನೆಲ್ಲ ಮಾತಾಡಿದ್ಮಲ್ಲ, ವಿಷ್ಣುವರ್ಧನ್ ಜಾಗ ಕೊಡಲ್ಲ ಅಂತ. ಟಿ ವಿಗೆಲ್ಲ ಬಂದಿದ್ದೆ ನಾನು, ಪೇಪರ್ಗೆಲ್ಲ.
ಹಾಂ, ಹೌದಾ? ನೋಡಿ, ನಮ್ಮ ಅದೃಷ್ಟ, ನಮಗೂ ಬಂದ್ಬಿಟ್ರಿ.
ಏನ ಅಮ್ಮನ ದಯ, ನಂದೇನಿಲ್ಲ.
ಓಕೆ. ಹಾಂ ಹಾಂ ಹಾಂ. ಹೆಂಗಿದೆ ಅಮ್ಮ ಟಿಫನ್ ಇವ್ರ ಹತ್ರ?
ಚೆನ್ನಾಗಿರ್ತದ.
ಚೆನ್ನಾಗಿದೆ.
ನಮ್ಮ ಕಡೆಯವ್ರವ್ರು ಚೆನ್ನಾಗಿ ಮಾಡೇ ಮಾಡ್ತಾರೆ.
ಓಕೆ. ನಿಮಗೇನು ಇಷ್ಟ ಆಗುತ್ತೆ ಇಲ್ಲಿ ತುಂಬ?
ಇಡ್ಲಿ, ದೋಸೆ.
ಇಡ್ಲಿ. ಹ್ಞೂ.
ಈಗ ಬೇರೆ ಕಡೆನೂ ತಿಂಡಿ ತಿಂದಿರ್ತೀರಾ, ಸೊ ಇದು ರೇಟ್ ಅಲ್ಲಿಗೂ ಇಲ್ಲಿಗೂ ಏನು ಅನ್ಸುತ್ತೆ ನಿಮಗೆ?
ಮೋಸ ಏನಿಲ್ಲ, ಊಟದಲ್ಲಿ ಮೋಸ ಇಲ್ಲ ಇಲ್ಲಿ.
ಮೋಸ ಇಲ್ಲ.
ಹೊಟ್ಟೆ ತುಂಬ ಊಟ ಕೊಡ್ತಾರೆ.
ಹ್ಞೂ ಹ್ಞೂ ನಲ್ವತ್ತು ರೂಪಾಯಿ ಹೊಟ್ಟೆ ತುಂಬ ಊಟ. ಓಕೆ, ಸರಿ ಅಮ್ಮ.
ಎಲ್ಲೋ ನೂರು ರೂಪಾಯಿ ಅದು ಹೋಟ್ಲು, ದೊಡ್ಡ ಹೋಟ್ಲು.
ಹ್ಞೂ
ಹೊಟ್ಟೆ ತುಂಬಲ್ಲ, ಒಂದು ದೋಸೆ ಒಂದು ತೊಂಬತ್ತು ರೂಪಾಯಿ.
ಹೌದು.
ಇದೊಂದು ಸಿಗ್ನಲ್ ಹತ್ರ ಒಂದು ಕೆಂಗೇರಿ ಸಿಗ್ನಲ್ಲು.
ಹಾಂ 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 ಓಕೆ. ಈಗ ವಿಷ್ಣುವರ್ಧನ್ ಸರ್ ಜೊತೆ, ಗಣೇಶ್ ಅವ್ರ ಜೊತೆ ಆ್ಯಕ್ಟಿಂಗ್ ಮಾಡ್ಬೇಕಾದ್ರೆ ಏನು ಅನ್ಸುತ್ತೆ ನಿಮಗೆ?
ಅವಾಗೆಲ್ಲ ಚಿಕ್ಕ ಹುಡುಗಿಲೆಲ್ಲ ಮಾಡಿದ್ವು.
ಹಾಂ
ಆಮೇಲೆ ನಾವು ವಯಸ್ಸಾಯ್ತಾಯ್ತಾ ನಾವು ಈಗ ಬಿಟ್ಬಿಟ್ಟು ಅಮ್ಮ ಬಂದ್ಬಿಟ್ಲು.
ಹಾಂ ಈ ಬಾಲಣ್ಣ ಸ್ಟುಡಿಯೋದಲ್ಲೂ ಮಾಡಿದ್ದೀರಾ?
ಇಲ್ಲೇನೆ ಮಾಡಿದ್ದು, ಇಲ್ಲೇ ಕೆಲಸ ಮಾಡಿದ್ದು ನಾನು.
ಇಲ್ಲೇ ಮಾಡಿರೋದು? ಹಾಂ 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 ಏನೇ ವರ್ಕ್ ಮಾಡ್ತಾಯಿದ್ರಿ ಇಲ್ಲಿ?
ಅವರು ಏನಾದ್ರು ಯಾವ್ದಾದ್ರು ಪಾ ಪಾರ್ತಾ ಇದ್ರೆ ಕೊಡೋರು, ಕೆಲಸ ಮಾಡಿದ್ದೆ ಇಲ್ಲಿ.
ಹಾಂ ಹಾಂ ಓಕೆ.
ಹೋದ್ರೆ ಎಲ್ಲ ಮಟ್ಟ ಹಾಕಿನ್ ಬಿಡ್ರಿ, ಇನ್ನು ಯಾಕ ಒಂದು ಮೂರ್ನಾಲ್ಕು ಜನ ಅವ್ರ ಅವ್ರು ಹೋಗಾಗಂತ ಕಳಿಸ್ಬೇಕು ಅವ್ರನ್ನ.
ಹಾಂ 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 ಓಕೆ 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 ಹಾಂ
ನಾನು ಜಾಗ ಮಾಡ್ಬೇಕು.
ಓಕೆ ಆಗಲಿ ಅಮ್ಮ, thank you so much ಅಮ್ಮ. ಕೇಳಿದ್ರಲ್ಲ ಆತ್ಮೀಯರೇ, ಇಲ್ಲಿ ಟಿಫನ್ ಹೇಗಿದೆ ಅಂತ. ನಿಜವಾಗ್ಲೂ ಮನೆ ತಿಂಡಿ ಥರ ಇದೆ. ಅಷ್ಟೇ ಅಲ್ಲ, ದುಡ್ಡು ಎಲ್ಲರೂ ಕೊಡ್ತಾರೆ, ಆದರೆ ಅದಕ್ಕೆ ತಕ್ಕಂತೆ ಒಳ್ಳೆ ಪ್ರಾಡಕ್ಟ್ ಕೊಡಬೇಕು. ಇವತ್ತು ಬಂದವರು ನಾಳೆ ಮತ್ತೆ ಬರಬೇಕು ಅನ್ನೋ ಒಂದು ಉದ್ದೇಶನ ಇಟ್ಕೊಂಡು ಒಳ್ಳೆ ಹೋಟೆಲ್ನ ಮಾಡಿದ್ದಾರೆ. ಇವರು ಕೆ ಆರ್ ಪೇಟೆನಲ್ಲಿ ಚಿಕ್ಕದಾಗಿ ಒಂದು ಹೋಟೆಲ್ ಮಾಡಿದ್ರು. ಕಾರಣಾಂತರದಿಂದ, ಅಂದರೆ ಕೊರೋನಾದಿಂದ ಅದು ಲಾಸ್ ಆಯಿತು. ಆಮೇಲೆ ಆಟೋ ಓಡಿಸ್ತಾ ಇರ್ತಾರೆ, ಆಟೋದಿಂದ ಸಾಲ ಹೆಚ್ಚಾಯಿತು. ಹೀಗೆ ಹಲವಾರು ಸಮಸ್ಯೆಗಳಿಂದ ಬೆಂಗಳೂರಿಗೆ ಬಂದಂಥವ್ರು ಇಡೀ ಕುಟುಂಬ ನಿಂತ್ಕೊಂಡು, ಗಂಡ ಹೆಂಡತಿ ಮಗ ನಿಂತ್ಕೊಂಡು ಒಂದು ಪುಟ್ಟದಾಗಿ ಹೋಟೆಲ್ನ ಸ್ಟಾರ್ಟ್ ಮಾಡಿದ್ದಾರೆ, ಅನ್ನಪೂರ್ಣೇಶ್ವರಿ ದೋಸೆ ಕ್ಯಾಂಪ್ ಅಂತ. ಇವತ್ತು ಈ ಹೋಟೆಲ್ ಬಿಸ್ನೆಸ್ಸಿಂದ ಹೆಚ್ಚು ಕಮ್ಮಿ ಎಂಟು ಹತ್ತು ಸಾವಿರ ರೂಪಾಯಿ ಪ್ರತಿದಿನ ಲಾಭನ ತೆಗಿತಾ ಇದ್ದಾರೆ. ಇದು ನಿಜವಾಗ್ಲೂ ಒಂದು ಮೋಟಿವೇಶನಲ್ ಕತೆ ಅಂತ ನಾನು ಭಾವಿಸ್ತೀನಿ. ಸೊ ನೀವು ಕೆಂಗೇರಿಯಿಂದ Uttarahalli ಹೋಗ್ಬೇಕಾದ್ರೆ ವಿಷ್ಣುವರ್ಧನ್ ಅವ್ರ ಸಮಾಧಿ ಬರುತ್ತೆ. ಇದ್ರ ಪಕ್ಕದಲ್ಲೇ ಇಲ್ಲಿ ಬೆಳಿಗ್ಗೆ ಆರು ಗಂಟೆಯಿಂದ ಹನ್ನೆರಡು ಗಂಟೆ ತನಕ ಟಿಫನ್ ಇರುತ್ತೆ. ಸೊ ನೀವು ಕೂಡ ಬನ್ನಿ, ಟಿಫನ್ ಮಾಡಿ, ನಂತರ ನಿಮ್ಮ ಒಪಿನಿಯನ್ನ ನಮ್ಮ ಕಮೆಂಟ್ ಬಾಕ್ಸ್ ಹಾಕೋದನ್ನ ಮರಿಬೇಡಿ. ನಾಳೆ ಮತ್ತೊಂದು ವಿಶೇಷವಾದ ಕಥೆಯ ಜೊತೆ ತಮ್ಮನ್ನು ಭೇಟಿ ಆಗ್ತೀನಿ. ಅಲ್ಲಿ ತನಕ ನಿರಂತರವಾಗಿ ನೋಡ್ತಾ ಇರಿ Suri Sante channel. Thank you so much.